ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ಲರಿಗೂ. ಇದು ನೋಡ್ರಿ, ಹುಣ್ಣಿಮೆ ದಿನ ಅಂತಂದ್ರೆ ಹೊಸ್ತಿಲು ಹುಣ್ಣಿಮೆ ದಿನದ ಲಾಗ್ ಇದು. ನಮಸ್ತೆ ಫ್ರೆಂಡ್ಸ್ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಇವತ್ತು ನೋಡ್ರಿ ಹೊಸ್ತಿಲು ಹುಣ್ಣಿಮೆ ಪ್ರಯುಕ್ತ ನಾನು ಮನೆಯಲ್ಲಿ ಮತ್ತು ಪ್ರತಿ ಹುಣ್ಣಿಮೆಗೆ ಪೂಜೆ ಮಾಡೋ ಥರನ ಇವತ್ತೂ ಪೂಜೆ ಮಾಡೋದಿರ್ತೈತಿ ಅಂತ ಸ್ವಲ್ಪ ಬೇಗನೆ ಎದ್ದಿದ್ದೆ ಫೋರ್ ತರ್ಟಿಗೆ. ಅದರಲ್ಲೂ ಇವತ್ತು ಹೊಸ್ತಿಲು ಹುಣ್ಣಿಮೆ ಇರೋದ್ರಿಂದ ಆ ಹೊಸ್ಲು ಪೂಜೆನ ಒಂದು ಬ್ರಾಹ್ಮಿ ಮುಹೂರ್ತದಾಗ ಅಂದ್ರೆ ಐದು ಗಂಟೆಯಿಂದ ಬೆಳಗ್ಗೆ ಆರೂವರೆ ಅಷ್ಟೊತ್ತಿಗೆ ಹೊಸಲು ಪೂಜೆ ಮಾಡಬೇಕು ಅಂತಂದು, ಅದಕ್ಕೋಸ್ಕರ ನಾನು ಅದರಲ್ಲೇ ಒಂದು ಸ್ವಲ್ಪ ಬೇಗನೆ ಎದ್ದಿದ್ದೆ. ಫೋರ್ ಓ ಕ್ಲಾಕಿಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಹೊಸಲು ಪೂಜೆನ ಯಾಕಪ್ಪ ಮಾಡಬೇಕಪ್ಪ ಅಂತಂದ್ರೆ ಹೊಸ್ಲು ಹೊಸ್ತಿಲಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳಂತೆ. ಹಾಗಾಗಿ ಈ ಹೊಸ್ಲು ಹುಣ್ಣಿಮೆಗೆ ಈ ಲಕ್ಷ್ಮೀ ನಾರಾಯಣರನ್ನ ಸ್ಮರಿಸಿದ್ರೆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲ ಸದಾ ಇರ್ತೈತಿ ಅಂತ ನಂಬಿಕೆ. ಹಾಗಾಗಿ ಹೊಸ್ತು ಹುಣ್ಣಿಮೆ ಹೊಸ್ಲು ಹುಣ್ಣಿಮೆ ಪ್ರಯುಕ್ತ ಏನು ಮಾಡೋಕಪ್ಪ ಅಂತಂದ್ರೆ ನಾನು ಹೊಸ್ಲನ್ನು ತೊಳೆದು ಆಮೇಲೆ ಒಂದು ಸ್ವಲ್ಪ ಕೈಗೆ ಅರಶಿನ ತಗೊಂಡು ಹೊಸಲಿಗೆ ಎಲ್ಲ ಹಚ್ಚಿ ಆಮೇಲೆ ಅರಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕಿ, ಇವತ್ತು ವಿಶೇಷ ಏನಪ್ಪ ಅಂತಂದ್ರೆ ಈ ತುಪ್ಪದ ದೀಪ ಹಚ್ಚಬೇಕು ಬಾಗಿಲಿಗೆ. ತುಪ್ಪದ ದೀಪ ಅಂದ್ರೆ ಬತ್ತಿ ಯಾವ ಥರ ಇರಬೇಕಪ್ಪ ಅಂತಂದರೆ ಬತ್ತಿನ ಸ್ವಲ್ಪ ಕುಂಕುಮದಿಲ್ಲೇ ಕೆಂಪು ಕಲರ್ ಮಾಡಿ ಆ ದ ದೀಪನ ತುಪ್ಪದಲ್ಲೇ ಅದ್ದಿ ತುಪ್ಪದ ದೀಪ ಹಚ್ಚಬೇಕು. ಆಮೇಲೆ ಹೊಸಲಿಗೆ ಪೂಜೆ ಮಾಡಿ ಸ್ವಲ್ಪ ಏನಾದರೂ ಎಡೆ ತೋರಿಸ್ಬೇಕು. ಹಣ್ಣಾದರೂ ನಡಿತೈತ್ರಿ. ಆಮೇಲೆ ನಾನು ಒಂದು ಸ್ವಲ್ಪ ಸಕ್ಕರೆ ಇಟ್ಟು ಎಡೆ ತೋರಿಸಿ ಲಕ್ಷ್ಮೀ ದೇವಿಗೆ ನಾನು ನಮ್ಮದು ಏನಾದರೂ ತಪ್ಪು ಇದ್ದರೆ ನಮ್ಮನ್ನು ಕ್ಷಮಿಸು, ನಮ್ಮ ಮನೆಯಲ್ಲಿ ಸದಾ ಸುಖ ಶಾಂತಿ ನೆಮ್ಮದಿ ನೆಲೆಸುವಂತೆ ಮಾಡಲಿ ಅಂತ ದೇವಿ ಹತ್ರ ಬೇಡ್ಕೊಂಡು ನಮಸ್ಕಾರ ಮಾಡಿ ಪೂಜೆ ಮಾಡಿ, ಮತ್ತು ತುಳಸಿ ಪೂಜೆನ ಆವಾಗಲೇ ಬೇಗನೆ ಮುಗಿಸ್ಕೊಂಡು. ಫ್ರೆಂಡ್ಸ್, ಒಂದು ತ್ರೀ ಫೋರ್ ಡೇಸಿಂದ ಯಾವುದು ವೀಡಿಯೋ ಹಾಕೋಕ್ಕಾಗಲಿಲ್ಲ. ಯಾಕಪ್ಪ ಅಂತಂದ್ರೆ ಮನೆಯಲ್ಲಿ ಒಂದು ಸ್ವಲ್ಪ ರಿಲೇಷನ್ ಸೈಡೆಲ್ಲ ಮ್ಯಾರೇಜ್ಗಳೆಲ್ಲ ಇದ್ವು, ಹಾಗಾಗಿ ಹೋಗೋದು ಬರೋದು ಆಯಿತು. ಮನೆಯಲ್ಲಿ ಯಾವ ವೀಡಿಯೋನೂ ನನಗೆ ಹಾಕೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತಿನ ಈ ಲಾಗು ನನಗೆ ಈ ಬೆಳಗ್ಗೆಯಿಂದ ಇಲ್ಲಿಂದ ಸ್ಟಾರ್ಟ್ ಆಗ್ತೈತೆ ನೋಡಿರಿ.
ಫ್ರೆಂಡ್ಸ್ ನೋಡಿರಿ, ಬೆಳಗಿನ ಜಾವ ಫೈವ್ ಓ ಕ್ಲಾಕ್ ಆಫ್ಟರ್ ಇದು ನೋಡಿರಿ ಎಷ್ಟು ಕತ್ಲೈತಿ ಇನ್ನು. ಆಮೇಲೆ ಈ ಹೊಸ್ಲು ಹುಣ್ಣಿಮೆಗೆ ಹೊಸ್ಲೂ ನಡುಗ್ತತಿ ಅಂತ ಹಿರಿಯರು ಹಿಂದ್ಲಿಂದನೂ ಹೇಳ್ಕೊಂತ ಬಂದಾರ. ಅದೇ ಥರನ ಚಳಿನೂ ಜಾಸ್ತಿ ಇತ್ತು ಇವತ್ತು. ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ಫುಲ್ಲು ಲಾಂಗ್ ಐತಿ ಅಂತ ಯಾರೂ ಸ್ಕಿಪ್ ಮಾಡಬೇಡ್ರಿ, ಆಮೇಲೆ ಯಾರು ಅರ್ಧ ನೋಡಬೇಡ್ರಿ. ಯಾಕಂತಂದ್ರೆ ಶ್ರೀ ಸತ್ಯನಾರಾಯಣನ ಪೂಜೆನ ನಾನು ಮಾಡಿ ಸೊ ಸ್ವಲ್ಪ ಕಥಾಭಾಗನ ನಾನು ಇದರಲ್ಲಿ ಓದೇನಿ. ಪ್ಲೀಸ್ ಎಲ್ಲರೂ ಪೂರ್ತಿಯಾಗಿ ನೋಡಿ. ಶ್ರೀ ಸತ್ಯನಾರಾಯಣನ ಆಶೀರ್ವಾದ ನಿಮಗೂ ಸಿಗಲಿ ಅಂತ ನಾನು ಈ ವಿಡಿಯೋ ಮೂಲಕ ಕೇಳ್ತೀನಿ.
ಫ್ರೆಂಡ್ಸ್, ಅಷ್ಟು ಆದಮೇಲೆ ನೋಡಿರಿ ಈಗ ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದ್ರೆ ಮತ್ತು ನೆಕ್ಸ್ಟ್ ಮತ್ತೆ ದೇವ್ರ ಮನೆ ಪೂಜೆ, ಆಮೇಲೆ ಮತ್ತೆ ಸಪ್ರೇಟಾಗಿ ಸತ್ಯನಾರಾಯಣ ಪೂಜೆ ಮಾಡೋದಿರ್ತೈತಿ. ಹಾಗಾಗಿ ಮಾಡೋದು ಎಲ್ಲ ಲೇಟ್ ಆಗ್ತೈತಿ ಅಂತಂದು ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದ್ರೆ ಮತ್ತು ಸ್ವಲ್ಪ ತ ಒಂದೆರಡು ಅವರ್ ಮತ್ತು ತಡಿಬೋದು ಅನ್ನೋ ಒಂದು ಕಾರಣಕ್ಕೋಸ್ಕರ ಟೀ ಮಾಡ್ಕೊಂಡು ಕುಡಿದು ನಮ್ಮ ಮನೆಯವ್ರಿಗೂ ಎಬ್ಬಿಸಿ ಅಷ್ಟೊತ್ತಿಗೆ ಮಕ್ಕಳು ನಾನು ಮಾಡೋ ಎಲ್ಲ ಮನೆಯಲ್ಲಿ ಗಲಾಟೆಗೆ ಮಕ್ಕಳು ಎದ್ದುಬಿಟ್ರು ಅಷ್ಟೊತ್ತಿಗೆನ.
ಬೆಳಗ್ಗೆ ಎದ್ದ ತಕ್ಷಣ ಒಂದು ಕಪ್ ಟೀ ಮಾಡ್ಕೊಂಡು ಕುಡಿದ್ಬಿಟ್ರೆ ಮತ್ತು ನೆಕ್ಸ್ಟ್ ಮುಂದಿನ ಕೆಲ್ಸಕ್ಕೆ ನಮಗೆ ಎಲ್ಲ ಬೇಗ ಬೇಗ ಫಾಸ್ಟಾಗಿ ಆಗ್ತೈತಿ. ಇಲ್ಲ ಅಂತಂದ್ರೆ ಮೈಂಡ ಓಡೋಂಗಿಲ್ಲ ಟೀ ಕುಡಿಲಿಲ್ಲ ಅಂತಂದ್ರೆ. ಬೆಳಗ್ಗಿನ ಟೀ ಒಂಥರ ಯಾವ ಥರಪ್ಪ ಅಂತಂದರೆ ಎನರ್ಜಿ ಡ್ರಿಂಕ್ ಥರ.
ನೋಡಿರಿ, ಅದೇ ಟೈಮಿಗೆನ ಮಗಳು ಎದ್ಲು. ಎದ್ದ ತಕ್ಷಣ ಇವತ್ತು ಸಂಡೇ ಬೇರೆ, ಹಾಗಾಗಿ ಮಲಗಲಿ ಅಂತ ನಾನು ಕೈ ಬಿಟ್ಟರೆ ನಾನು ಮಾಡೋ ಕೆಲಸ ಮಾಡೋ ಗಲಾಟೆಗೆ ಅವರು ಇಬ್ಬರು ಎದ್ಬಿಟ್ರೆ. ಎದ್ದ ತಕ್ಷಣ ಪಪ್ಪನ ಮೇಲೆ ಪಪ್ಪನ ಮಗಳು. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಟೀ ಕುಡಿಯ. ಈಗ ನೋಡಿರಿ, ಈಗ ಟೀ ಕುಡಿಯೋದಾದ ತಕ್ಷಣ ಈಗ ಮನೆಯದು ದೇವ್ರ ಪೂಜೆ ಫಸ್ಟ್ ಮುಗಿಸಿ ಆಮೇಲೆ ನೆಕ್ಸ್ಟ್ ಸತ್ಯನಾರಾಯಣ ಪೂಜೆ ಸ್ಟಾರ್ಟ್ ಮಾಡ್ತೀನಿ.
ಫ್ರೆಂಡ್ಸ್ ನೋಡಿರಿ, ಸತ್ಯನಾರಾಯಣ ಪೂಜೆ ಮಾಡೋಕ್ಕೆ ಏನೇನು ಬೇಕಲ್ಲ ಸಾಮಾನು, ಪೂಜೆ ಸಾಮಾನು ಅದನ್ನೆಲ್ಲ ನೀಟಾಗಿ ಒಂದು ಕಡೆ ಎಲ್ಲ ತೆಗ್ದಿಟ್ಕೊತೀನಿ. ಆಮೇಲೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಯಾಕಪ್ಪ ಅಂತಂದ್ರೆ ಎಲ್ಲದನ್ನು ಒಂದು ಸಲ ನೆನ್ಪು ಮಾಡ್ಕೊಂಡು ಎಲ್ಲ ತೆಗ್ದಿಟ್ಕೊಂಡ್ರೆ ನನಗೆ ಬೇಗ ಬೇಗ ಪೂಜೆ ಮಾಡೋಕ್ಕೆ ಅನುಕೂಲ ಆಗ್ತೈತಿ ಅಂತ ಎಲ್ಲದನ್ನು ನೀಟಾಗಿ ತೆಗ್ದಿಟ್ಕೊಂಡು ಆಮೇಲೆ ಎಲ್ಲದನ್ನು ಒರೆಸ್ಕೊತೀನಿ. ಇದು ನೋಡಿ ಫ್ರೆಂಡ್ಸ್, ಇದು ನಾನು ಇದನ್ನು ಆನ್ಲೈನಲ್ಲಿ ಒಂದು ಟೂ ಇಯರ್ಸ್ ಬ್ಯಾಕ್ ನಾನು ಇದನ್ನು ಆರ್ಡ್ರ್ ಮಾಡಿ ತರಿಸಿದ್ದೆ. ಯಾಕಪ್ಪ ಅಂತಂದ್ರೆ ಈ ಥರದ್ದು ಪೂಜೆನೆಲ್ಲ ಮಾಡೋಕ್ಕೆ ಇದು ಮಂಟಪ ಥರ ಚೆನ್ನಾಗಿ ಆಗ್ತೈತಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನನಗೆ ಭಾಳ ಇಷ್ಟ ಆಗಿತ್ತಿದು, ಹಾಗಾಗಿ ಇದನ್ನು ತರಿಸಿದ್ದೆ. ನೋಡಿರಿ, ಕೆಳಗಡೆ ಒಂದು ಬಟ್ಟೆ ಥರ ಹಾಸಿ ಅದ್ರ ಮೇಲೆ ಅಕ್ಕಿ ಹಾಕಿ ನಾರಾಯಣಂದು ಫೋಟೋ ಎಲ್ಲ ಕುಂದ್ರಿಸಿ ಪೂಜೆ ಮಾಡ್ತೀನಿ. ಇದೇನು ನಾನು ತೋರಿಸ್ತಾ ಇದ್ದೇನಲ್ರಿ ವುಡನ್ ಮಂಟಪನ, ಈ ಒಂದು ಪೂಜೆ ಮಾಡೋದಕ್ಕೋಸ್ಕರನ ನಾನು ಈ ಒಂದು ಮಂಟಪನ ನಾನು ತರಿಸಿ ಇಟ್ಕೊಂಡೇನಿ. ಈ ಥರ ಎಲ್ಲ ಪೂಜೆ ಮಾಡೋಕ್ಕೆ ಭಾಳ ಚೆನ್ನಾಗಿರ್ತೈತಿ ಅನ್ನೋ ಒಂದು ಉದ್ದೇಶಕ್ಕೆ ಹಾಗಾಗಿ ಪ್ರತಿ ಸಲ ಮಾಡಿದ್ರೂ ನಾನು ಇದೇ ಮಂಟಪದೊಳಗನ ಇಟ್ಟು ಪೂಜೆ ಮಾಡ್ತೇನೆ ಪ್ರತಿ ಹುಣ್ಣಿಮೆಗೂ.
ಅವರಿಗೆ.
ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಶ್ರೀ ಗೋಕರ್ಣ ತೀರ್ಥತೆ ನಮಃ. ಹರಯೇ ನಮಃ, ಪತಯೇ ನಮಃ, ಶ್ರೀ ಲಕ್ಷ್ಮೀ ನಾರಾಯಣಾಯ ನಮಃ. ಶ್ರೀ ಶ್ರೀ ಲಕ್ಷ್ಮೀ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕರೆಕ್ಟ್ ಐತೆ.
ಗೋವಾ.
ಅತಃ ಕಥಾಶ್ರವಣಂ. ಶುಕ್ಲಾಂಬರಧರಂ ದೇವಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಜಯ ಲಕ್ಷ್ಮೀಂ ಪುರಸಿತಮುಖೀಂ ಕೋಟಿ ಬಾಲಾಕಬಾನಂ ವಿದ್ಯುದ್ವರ್ಣಂ ಸುರೋಭಾಂ ಬೀಜಾಕುರಕನಕಕಲಶಂ ಹೇಮಂ ಪದ್ಮಂ ದದಾನಂ ಶಕ್ತಿಂ ಸಕಲಂ ಸನ್ಮಂಗಲಾನಿ ಭವಂತು. ಶ್ಲೋಕೈಕತವಣ ಪಠಣ ಮಾತ್ರೇಣ ವಕ್ಸ್ತ್ರೋತ್ತರಣಂ ಕಲಿಕೃತ ಕಲ್ಮಷಾಪಮೋದನಾಪಥಕರೆ ಧರ್ಮಾದಿಖಿಲ ಪುರುಷಾರ್ಥ ಸಾಧನೆ ಭೂತೆ ಸ್ಕಂದ ಪುರಾಣೆ ರೇಖಾಖಂಡೆ ಸತ್ಯನಾರಾಯಣ ಕಥಾ ಪ್ರಾರಂಭತೆ. ಓಂ ಶ್ರೀ ಗುರುಭ್ಯೋ ನಮಃ. ಒಮ್ಮೆ ಒಂದಾನೊಂದು ದಿನ ನೈಮಿಷವೆಂಬ ಅರಣ್ಯದಲ್ಲಿ ವಾಸ ಮಾಡಿದ ಶೌನಕ ಮೊದಲಾದ ಸಮಸ್ತ ಋಷಿಗಳು ಪುರಾಣ ಹೇಳುವಿಕೆಯಲ್ಲಿ ಪ್ರಸಿದ್ಧನಾದ ಸೂತನಿಗೆ ಪ್ರಶ್ನೆ ಮಾಡಲು, ಅದೇನೆಂದರೆ, ಮಹಾಮುನಿ ಎನಿಸಿದ ಸೂತನೇ, ಯಾವ ವ್ರತದಿಂದ ಅಥವಾ ತಪಸ್ಸಿನಿಂದ ನಾವು ಇಚ್ಛಿಸಿದ ಫಲವು ದೊರೆಯುವುದೋ ಅಂತಹದ್ದೆಲ್ಲವನ್ನೂ ಕೇಳಲು ಬಯಸುತ್ತೇವೆ. ಅದಕ್ಕೋಸ್ಕರ ನಮಗೆ ನೀನು ಹೇಳು. ಸೂತನು ಹೇಳುತ್ತಾನೆ, ಎಲೆ ಋಷಿಗಳೇ, ಸಮಾಧಾನ ಚಿತ್ತವುಳ್ಳವರಾಗಿ ಕೇಳಿರಿ. ನಾರದನ ಪ್ರಶ್ನೆಗೆ ಉತ್ತರವನ್ನಿತ್ತ ನಾರಾಯಣನು ಅವನಿಗೆ ಹೇಳಿದಂತೆ ನಾನು ನಿಮಗೆ ಹೇಳುವೆನು, ಅದನ್ನು ಕೇಳಿರಿ. ಒಂದು ದಿನ ನಾರದ ಯೋಗಿಯು ಮನುಷ್ಯರ ಮೇಲೆ ಅನುಗ್ರಹ ಮಾಡಬೇಕೆಂಬ ಇಚ್ಛೆಯಿಂದ ಬೇರೆ ಬೇರೆ ಲೋಕಗಳ ಸಂಚಾರ ಮಾಡುತ್ತಾ ಮನುಷ್ಯರು ವಾಸಿಸುವ ಭೂಲೋಕಕ್ಕೆ ಬಂದು ತಮ್ಮ ತಮ್ಮ ಕರ್ಮಗಳಿಗೆ ಅನುಸಾರವಾಗಿ ಅಲ್ಲಿ ಕೆಟ್ಟ ಕರ್ಮಗಳನ್ನು ಮಾಡುತ್ತಾ ಬಗೆ ಬಗೆಯ ಕ್ಲೇಶಗಳನ್ನು ಹೊಂದುತ್ತಿರುವ ಕೆಳಮಟ್ಟದ ಪ್ರಾಣಿಯ ಜಾತಿಯಲ್ಲಿ ಪಾಪಕರ್ಮದ ವಶದಿಂದ ಹುಟ್ಟಿ ಬಳಲುವ ಜನರನ್ನು ಕಂಡು ಯಾವ ಉಪಾಯದಿಂದ ಇವರೆಲ್ಲರ ಕಷ್ಟಗಳು ಪರಿಹಾರವಾಗಬಹುದೆಂದು ತನ್ನ ಮನಸ್ಸಿನಲ್ಲಿ ಆಲೋಚಿಸಿದ. ಬೇಗನೆ ವೈಕುಂಠ ಲೋಕದಲ್ಲಿ ಶ್ರೀಮನ್ನಾರಾಯಣನನ್ನು ಕಾಣಲು ಹೊರಟ. ಅಲ್ಲಿಯ ನಾರಾಯಣ ಮೂರ್ತಿಯು ಬಣ್ಣ ಬಿಳಿಯದು. ನಾಲ್ಕು ಕೈಗಳಲ್ಲಿ ಎಡಗೈಗಳಲ್ಲಿ ಒಂದರಲ್ಲಿ ಶಂಖ, ಇನ್ನೊಂದರಲ್ಲಿ ಪದ್ಮ, ಬಲಗೈಗಳಲ್ಲಿ ಒಂದರಲ್ಲಿ ಚಕ್ರ, ಇನ್ನೊಂದರಲ್ಲಿ ಗದೆ ಶೋಭಿಸುತ್ತಿದ್ದವು. ಕೊರಳಲ್ಲಿ ವನಮಾಲೆ ಒಪ್ಪುತ್ತಿತ್ತು. ಆ ದೇವಪುರುಷನು ಷಡ್ಗುಣೈಶ್ವರ್ಯ ಸಂಪನ್ನ. ಅವನು ದೇವತೆಗಳಿಗೆ ಒಡೆಯ. ಅಂತಹ ಭಗವಂತನನ್ನು ನಾರದನು ಹೊಗಳತೊಡಗಿದನು.
ಫ್ರೆಂಡ್ಸ್, ಕಥಾಭಾಗನ ಪೂರ್ತಿ ನನಗೆ ಈ ವಿಡಿಯೋ ಹಾಕೋಕ್ಕಾಗಿಲ್ಲ. ಯಾಕಪ್ಪ ಅಂತಂದರೆ ಸಂಡೇ ಬೇರೆ ಇತ್ತು, ಮಕ್ಕಳದು ಸ್ಕೂಲ್ ಬೇರೆ ರಜಾ, ಹಾಗಾಗಿ ಭಾಳ ಡಿಸ್ಟರ್ಬೆನ್ಸ್ ಇತ್ತು.
ಅಧ್ಯಾಯದಲ್ಲಿ ಈ ಮೊದಲು ಯಾರ್ಯಾರು ಈ ವ್ರತವನ್ನು ಆಚರಿಸಿ ಯಾವ ಫಲವನ್ನು ಪಡೆದಿದ್ದಾರೆ ಎಂಬುದಾಗಿ ವಿವರಿಸುವರು. ಹಿಂದಕ್ಕೆ ಕಾಶಿಪಟ್ಟಣದಲ್ಲಿ
ಆ ಡಿಸ್ಟರ್ಬೆನ್ಸು ನಿಮಗೆ ಕೇಳೋಕ್ಕೂ ಭಾಳ ಇರಿಟೇಟ್ ಆಗ್ತೈತಿ ಅನ್ನೋ ಕಾರಣಕ್ಕೋಸ್ಕರ ನಾನು ಎಲ್ಲ ಕಥಾಭಾಗನೂ ಇದರಲ್ಲಿ ಹಾಕೋಕ್ಕಾಗಿಲ್ಲ.
ಆ ಊರಿನ ಗದ್ದಲ ಮಾರಾಟಗಾರ, ಈ ವ್ರತವನ್ನು ನಾನು ಕೈಗೊಂಡು ಮನೋರಥವನ್ನು ಪಡೆದಿದ್ದೇನೆ.
ಏನಾದರೂ ನಿಮಗೆ ಬೇಜಾರು ಅನಿಸಿದ್ರೆ ಪ್ಲೀಸ್ ಸಾರಿ.
ಇದು ಸತ್ಯನಾರಾಯಣ ವ್ರತ. ಇದನ್ನು ಆಚರಿಸಿ ಸಮೃದ್ಧನಾಗಿ ಧನಧಾನ್ಯವನ್ನು ಹೊಂದಿರುವೆ. ಹೀಗೆನ್ನಲು ಆ ಮಾರಾಟಗಾರನು ಬ್ರಾಹ್ಮಣನ ಮುಖದಿಂದ ಎಲ್ಲವನ್ನೂ ಉತ್ತಮರಾದ ಶೌನಕಾದಿ ಋಷಿಗಳೇ, ಈ ಈ ಅಧ್ಯಾಯದಲ್ಲಿ ನಿಮ್ಮೆದುರಿಗೆ ಸಂತಾನ ಪ್ರಾಪ್ತಿಯ ಒಂದು ಕಥೆಯನ್ನು ಹೇಳುವೆ. ಹಿಂದಕ್ಕೆ ಉಲ್ಕಾಮುಖನೆಂಬ ಒಬ್ಬ ರಾಜನಿದ್ದ. ಅವನು ಇಂದ್ರಿಯಗಳನ್ನು ತನ್ನ ಅಧೀನದಲ್ಲಿಟ್ಟುಕೊಂಡು ಹಾಗೂ ಸದಾ ಸತ್ಯವಾದಿಯಾಗಿದ್ದ. ಇದಲ್ಲದೆ ಅವನು ದಿನಾಲೂ ದೇವಮಂದಿರಕ್ಕೆ ಹೋಗಿ ಅಲ್ಲಿರುವ ಬ್ರಾಹ್ಮಣರಿಗೆ ಧನವನ್ನಿತ್ತು ಅವರನ್ನು ಸಂತೋಷಗೊಳಿಸುತ್ತಿದ್ದ. ಈ ಉಲ್ಕಾ ಆಮೇಲೆ ಬಂಧು ಬಳಗದೊಡನೆ ದನಿಕನಕಗಳನ್ನು ಹೊತ್ತುಕೊಂಡು ಮನೆಗೆ ಬಂದನು. ಪ್ರತಿ ಹುಣ್ಣಿಮೆ, ಅಮಾವಾಸ್ಯೆ, ಸಂಕ್ರಮಣ ಈ ಕಾಲಗಳಲ್ಲಿ ತಪ್ಪದೇ ಶ್ರೀ ಸತ್ಯನಾರಾಯಣನ ಪೂಜೆಯನ್ನು ಮಾಡಿ ಸಂತಾನ ಪಡೆದು ಈ ಲೋಕದಲ್ಲಿ ಸುಖಭೋಗಗಳನ್ನು ಅನುಭವಿಸಿ ಕೊನೆಗೆ ಸತ್ಯಪುರಕ್ಕೆ ಪ್ರಯಾಣ ಮಾಡಿದನು. ಇತಿ ಶ್ರೀ ಸ್ಕಂದ ಪುರಾಣದಲ್ಲಿ ರೇಖಾಖಂಡದಲ್ಲಿಯೇ ನಾಲ್ಕನೇ ಅಧ್ಯಾಯ ಸಮಾಪ್ತಿ.
ನಂಬಿದೆ ನಿನ್ನ.
ಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ಸತ್ಯನಾರಾಯಣ. ಮನುವೆಂಬ ಮಂಟಪ ಮೊಳಕಾಗಿದೆ, ಹರಿನಾಮ ಮಂತ್ರವೇ ತುಂಬಿದೆ. ಮನುವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ಸತ್ಯನಾರಾಯಣ.
ನನಗಾಗಿ
ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ಸತ್ಯನಾರಾಯಣ.
ಸತ್ಯನಾರಾಯಣ ಪೂಜೆದ್ದು ಐದು ಕಥಾಭಾಗನೂ ಓದಿ ಮಹಾಮಂಗಳಾರತಿ ಮಾಡಿ ನೈವೇದ್ಯ ತೋರಿಸಿ ನಾವು ಪ್ರಸಾದ ಕೊಟ್ಟು ನಾವು ಪ್ರಸಾದ ತಗೊಂಡ್ರೆ ಇಲ್ಲಿಗೆ ಸತ್ಯನಾರಾಯಣ ಪೂಜೆ ಮುಗಿತೈತ್ರಿ. ಆಮೇಲೆ ಸಂಜೆ ಟೈಮ್ನಾಗ ಉತ್ತರ ಪೂಜೆ ಅಂತ ಮಾಡಿ ಮತ್ತು ವಿಷ್ಣುಂದು ಅಷ್ಟೋತ್ತರ ಶತನಾಮಾವಳಿನ ಓದಿಬಿಟ್ರೆ ನಮ್ಮ ಪ್ರತಿ ತಿಂಗಳ ಸತ್ಯನಾರಾಯಣ ಪೂಜೆನ ಸಮಾಪ್ತಿ ಆಗ್ತೈತ್ರಿ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಓಂ ಶ್ರೀ ಹರಿ ಓಂ.
ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು ನೋಡಿರಿ. ಈಗ ನೆಕ್ಸ್ಟ್ ಎಲ್ಲ ಟಿಫನ್ ಎಲ್ಲ ಮಾಡಿ, ಇದು ಮನೆ ಮೇಲೆ ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ಮೇಲೆ ಸೀಟ್ ಹಾಕ್ಸೋಣ ಅಂತಂದು ಹಾಕ್ಸಿದ್ವಿ. ಅದು ಈಗ ಒಂದು ಟೂ ಡೇಸಿಂದ ಫಿನಿಶ್ ಆಗಿತ್ತು ಸೀಟೆಲ್ಲ ಹಾಕೋದು. ಹಾಗಾಗಿ ಇವತ್ತು ಸಂಡೇ ಬೇರೆ ಇರೋದ್ರಿಂದ ಮನೆಯಲ್ಲೇ ಇದ್ವಲ್ಲ, ಹಾಗಾಗಿ ಮನೆಯವರು ನಾವು ಮಕ್ಕಳು ಎಲ್ಲ ಸೇರಿ ಎಲ್ಲದನ್ನು ಮೇಲೆ ಟೆರೆಸ್ ಎಲ್ಲ ಕ್ಲೀನ್ ಮಾಡಿ ನೀರು ಹಾಕಿ ವಾಶ್ ಮಾಡಿ ನೀಟಾಗಿ ಮಾಡ್ಕೊಂಡ್ವಿ. ಮಗ ಒಂದು ಜೋಕಾಲಿ ಕಟ್ಕೊಟ್ಟಿದ್ದೆ ಮಗಳಿಗೆ, ಅವನು ಆಟ ಆಡ್ತಾ ಇದ್ದಾನೆ ನೋಡಿರಿ. ಅವರಿಗೆ ಫುಲ್ ಖುಷಿ ಮೇಲೆ ಈ ಥರ ಇರೋದಕ್ಕೆ ಆಟ ಆಡೋದಕ್ಕೂ ಬರ್ತೈತಿ ಅಂತಂದು. ಹಾಗೆ ಮಧ್ಯಾಹ್ನ ಟೈಮು ಮಗ ಒಬ್ಬನೇ ಬಂದು ಮೇಲೆ ಊಟ ಮಾಡ್ತಾಯಿದ್ದ. ಅವನ ಜೊತೆಗೆ ನಾನು ಕಂಪ್ನಿ ಕೊಟ್ಟು ಇಬ್ಬರು ಮೇಲೇನೆ ಕುತ್ಕೊಂಡು ಊಟ ಮಾಡಿದ್ವಿ. ಏನೋ ಒಂಥರ ಖುಷಿ ಅನ್ನಿಸ್ತು. ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇವತ್ತಿನ ಈ ವಿಡಿಯೋ ನೋಡಿದಂಥ ನಿಮಗೆಲ್ಲರಿಗೂ ಸತ್ಯನಾರಾಯಣನ ಕೃಪೆಯಾಗಲಿ, ಆ ಸತ್ಯನಾರಾಯಣನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಎಲ್ಲರ ಮೇಲೂ ಇರಲಿ ಅಂತ ಕೇಳುತ್ತಾ ನನ್ನ ಇವತ್ತಿನ ಈ ವಿಡಿಯೋ ಮುಗಿಸ್ತಿದ್ದೀನಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಹೊಸದಾಗಿ ನನ್ನ ವಿಡಿಯೋ ನೋಡೋರು ಯಾರು ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಎಲ್ಲ ವೀಡಿಯೋಸ್ನು ನೋಡಿ ನಮಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು friends. Once again happy Sunday friends.